ರಿಚ್ ಮನೆಗೆ ಸೊಸೆಯಾಗಿ ಬಂದ Anamika ಟೀಪಾಯ್ ಮೇಲೆ ಮೊಳಗುತ್ತಿರುವ ಅತ್ತೆ ಶಾರದಳ ಸೆಲ್ ಫೋನ್ ಅನ್ನು ನೋಡಿ ಶೇಕ್ ಆಗುತ್ತಾ, ದೇವ್ರೇ, ಈ ಶಿಕ್ಷೆ ಪರೀಕ್ಷೆ ನನ್ನ ಶತ್ರುಗೂ ಕೂಡ ಬರಬಾರ್ದು ತಂದೆ, ಈಗ ನನ್ನನ್ನು ಈ ರಿಚ್ ಅತ್ತೆಯಿಂದ ಯಾರು ಕಾಪಾಡ್ತಾರೆ ಎಂದು ಭಯಪಡುತ್ತಾ ಇರುವಾಗ ಅವಳ ಗಂಡ ರಮೇಶ್ ಬರುತ್ತಾನೆ. ಅನು, ಮಮ್ಮಿ ಫೋನ್ ರಿಂಗ್ ಆಗ್ತಾ ಇದ್ರೆ ನೋಡ್ತಾ ಯಾಕೆ ಶೇಕ್ ಆಗ್ತಾ ಇದೀಯಾ? ಹೋಗಿ ಮಮ್ಮಿ ಕೊಡು, ತಗೊಂಡು ಹೋಗು ಎಂದು ರಮೇಶ್ ಹೇಳುತ್ತಾನೆ. Anamika ಮಾತ್ರ ಭಯಪಟ್ಟು ಹೋಗ್ತಾ ಇರ್ತಾಳೆ. ನಾನ್ ತಗೊಂಡ್ ಹೋಗಲ್ಲ ರಾಮ್, ಈಗ ಈ ಫೋನ್ ಹಿಡ್ಕೊಂಡು ನಾನು ಅತ್ತೆ ಬೆಡ್ರೂಮ್ ಒಳಗ್ ಹೋಗ್ತೀನಿ. ಅತ್ತೆ ಫುಲ್ ಆಗಿ ಎ ಸಿ ಇಟ್ಕೊಂಡು ಮಲಗಿರ್ತಾಳೆ, ಅದು ನನ್ಗೆ ಹಿಡ್ಸಲ್ಲ. ತಕ್ಷಣ ಏನ್ ಮಾಡ್ತೀನಿ, ಎ ಸಿ ಆಫ್ ಮಾಡ್ತೀನಿ. ಇನ್ನೇನಿದೆ, ಅತ್ತೆಗೆ ಬೇವ್ರಿನಿಂದ ಸ್ನಾನ ಮಾಡ್ದ ಹಾಗೆ ಆಗುತ್ತೆ. ಆ ನಂತರ ನನ್ನನ್ನ ತನ್ನ ಬೈಗುಳದಿಂದ ನನಗೆ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಸ್ನಾನ ಮಾಡಿಸ್ತಾಳೆ. ಹಾಗೆ ಭಯಪಟ್ರೆ ಹೇಗೆ ಅನು? ನೀನು ಈ ಮನೆಗೆ ಸೊಸೆ, ಎಲ್ಲ ಜವಾಬ್ದಾರಿ ನಿಂದೆ ಅಂತ ನಮ್ಮಪ್ಪ ಯಾವಾಗ್ಲೂ ಹೇಳಿದ್ರಲ್ಲ. ಮಮ್ಮಿ ಏನಾದ್ರು ಅಂದ್ರೆ ಅಪ್ಪಂಗ್ ಹೇಳ್ತೀನಿ ಅಂತ ಮಮ್ಮಿ ಹತ್ರ ಹೇಳು, ಆಗ ಏನು ಅನ್ನೋದೇ ಸೈಲೆಂಟ್ ಆಗ್ತಾಳೆ ಎಂದು ರಮೇಶ್ ಹೇಳುತ್ತಲೇ ಅನಾಮಿಕಳಿಗೆ ಎಲ್ಲಿಲ್ಲದ ಧೈರ್ಯ ಬಂದ ಹಾಗೆ ಆಗತ್ತೆ. ಹೌದಲ್ವ ರಾಮ್, ಅತ್ತೆಗೆ ಭಯಪಡ್ತಾ ಮಾವಯ್ಯ ಹೇಳಿದ ಮಾತನ್ನು ಮರ್ತೋದೆ, ಈಗ ನೋಡಿ ಎಂದು Anamika ಧೈರ್ಯದಿಂದ ಆ ಸೆಲ್ ಫೋನ್ ಅನ್ನು ತೆಗೆದುಕೊಂಡು ಮಲಗಿಕೊಂಡ ಶಾರದಳ ರೂಮಿಗೆ ಬರ್ತಾಳೆ. ಫುಲ್ ಎಸಿ, ಆ ರೂಮ್ ಎಲ್ಲ ತಣ್ಣಗಿರುತ್ತೆ. ಅನಾಮಿಕಳಿಗೇನೋ ನಡುಕ ಶುರುವಾಗತ್ತೆ. ಶಾರದಳ ಸೆಲ್ ಫೋನ್ ಮತ್ತೆ ಮೊಳಗಲಿಕ್ಕೆ ಶುರುವಾಗತ್ತೆ. ಅಮ್ಮೋ, ನಾನು ಅತ್ತೆ ರೂಮಲ್ಲಿ ಇರೋ ಹಾಗಿಲ್ಲ, ಯಾವ್ದೋ ಮಂಜು ಶಿಖರದಲ್ಲಿ ಸಿಕ್ಕಾಕೊಂಡಾಗಿದೆ, ಹಿಮದ ಮಳೆಯಲ್ಲಿ ನೆನೆತಾ ಇರೋ ಹಾಗಿದೆ, ಇದನ್ನ ತಡ್ಕೊಳ್ಳೋದು ನನ್ನಿಂದಾಗಲ್ಲ ಎಂದು ಸುತ್ತಲೂ ನೋಡುತ್ತಾ ಇರುವಾಗ ಬೆಡ್ ಮೇಲೆ ಅನಾಮಿಕಳಿಗೆ ಹಾಯಾಗಿ ಮಲಗಿಕೊಂಡ ಅತ್ತೆ ಶಾರದಳ ತಲೆ ಹತ್ತಿರ ರಿಮೋಟ್ ಕಾಣಿಸುತ್ತೆ. ತಕ್ಷಣ ಆ ರಿಮೋಟ್ ಅನ್ನು ತೆಗೆದುಕೊಂಡು ಎಸಿಯನ್ನು ಆಫ್ ಮಾಡುತ್ತಾಳೆ. ಸೆಲ್ ಫೋನ್ ಅನ್ನು ಬೆಡ್ ಮೇಲೆ ಇಟ್ಟು ರಿಮೋಟ್ ತೆಗೆದುಕೊಂಡು ಹಾಲ್ಗೆ ಬರುತ್ತಾಳೆ. ಅಲ್ಲೇ ಇದ್ದ ರಮೇಶ್ ಕೇಳ್ತಾನೆ, ಅನು, ಫೋನ್ ಬಂದ ವಿಷಯನ ಮಮ್ಮಿಗೆ ಹೇಳಿದ್ಯಾ ಇಲ್ವಾ? ಏನ್ ಹೇಳಿ ರಾಮ್, ಆ ರೂಮಲ್ಲಿ ಕಾಲಿಡ್ತಲೇ ಅತ್ತೆ ಹತ್ರಕ್ಕೆ ಹೋದ ಹಾಗೆ ಅನ್ಸ್ಲಿಲ್ಲ, ಮಂಜಿನಲ್ಲಿದ್ದ ಹಾಗೆ ಅನ್ನಿಸ್ತು. ತಕ್ಷಣ ಆ ಮಂಜನ್ನು ಆಫ್ ಮಾಡಿ ಸೆಲ್ ಫೋನ್ ಅಲ್ಲಿ ಇಟ್ಬಿಟ್ಟು ರಿಮೋಟ್ ತಗೊಂಡು ಓಡೋಡಿ ಇಲ್ಲಿಗ್ ಬಂದೆ ಅಷ್ಟೇ. ಅನು, ಇದು summer ಅಲ್ವಾ, ಹೊರಗ್ ನೋಡಿದ್ಯಾ ಬಿಸಿ ಹೇಗೆಲ್ಲ ಇದೆ? ಆ ಬಿಸಿಯ ತೀವ್ರತೆ ತಡ್ಕೋಬೇಕು ಅಂದ್ರೆ ಈ ಮಾತ್ರೆ ಎ ಸಿ ಮನೇಲಿ ಇರ್ಲೇಬೇಕು ಅನು. ಎ ಸಿ ಏನಕ್ಕೆ ರಾಮ್, ಮನೆಯಲ್ಲಿ ಫ್ಯಾನ್ ಇದೆ ಅಲ್ಲ, ಈ ಬಿಸಿಲು ಅನ್ನೋದು ನಿಮ್ಗೆ ಅತ್ತೆಗೆ ಮಾತ್ರ ಅಲ್ವಲ್ಲ, ಎಲ್ರಿಗೂ ಇದೆ. ನಾನು ಮಾವಯ್ಯ ಯಾವತ್ತಾದ್ರೂ ಎ ಸಿ ಬಗ್ಗೆ ಮಾತನಾಡಿದೀವಾ? ನಿಜಕ್ಕೂ ಎ ಸಿ ಹಾಕು ಅಂತ ಹೇಳಿದೀವಾ? ಇಲ್ವಲ್ಲ. ಮತ್ತೆ ನಿಮ್ಮಿಬ್ಬರಿಗೆ ಯಾಕೆ ರೀ? ವಾಚ್ ಅಂದ್ರೆ ಕೈಲಿರ್ಬೇಕು, ಪೆನ್ ಅಂದ್ರೆ ಬರಿತಾ ಇರ್ಬೇಕು, summer ಅಂದ್ರೆ ಎ ಸಿ ಇರ್ಬೇಕು ಅಂತೀರಾ ಯಾಕೆ?
ಅದು ನಿಜವೇ ಅಲ್ವಾ Anamika? ಕರೆಂಟ್ ಬಿಲ್ ನೋಡಿ ಎಷ್ಟೆಷ್ಟು ಬರ್ತಾ ಇದೆಯೋ, ಅಷ್ಟಷ್ಟು ಬಿಲ್ ಕಟ್ಬೇಕಂದ್ರೆ ಹೇಗೆ ಹೇಳಿ? ಅಷ್ಟು ಬಿಲ್ ಹೇಗೆ ಕಟ್ಬೇಕಾ? What Anamika, ಏನ್ ಮಾತಾಡ್ತಾ ಇದೀಯಾ? ನೀನು ರಿಚ್ ಅತ್ತೆ ಶಾರದಳ ಸೊಸೆ, ಈ ವಿಷಯ ಮರ್ತ್ ಹೋಗ್ಬೇಡ. ನಾನು ಪದೇ ಪದೇ ಹೇಳ್ತಾ ಇದ್ದೀನಲ್ಲ, ನೀನು ರಿಚ್ ಅತ್ತೆಯ ಸೊಸೆ ಅಂತ. ನಾನು ಕೂಡ ಅದೇ ಹೇಳ್ತಾ ಇದ್ದೀನಿ ರಾಮ್, ನಾನಲ್ಲ, ನಾನು ರಿಚ್ ಸೊಸೆ ಅಂತ ಮಾತಿಗಾದ್ರು ಅಂದ್ರೆ ಅತ್ತೆ ಸುಮ್ನಿರ್ತಾಳ? ಇಲ್ವಲ್ಲ, ಅತ್ತೆ ರಿಚ್ ಸೊಸೆ ಪೂರ್ ಎಂದು ಅನ್ನುತ್ತಾ ಇರುವಾಗ ಬೆವರು ಸುರಿಯುತ್ತಿರುವ ರಿಚ್ ಅತ್ತೆ ಶಾರದಾ ಅವ್ರ ಹತ್ರಕ್ಕೆ ಬರ್ತಾ ಇರ್ತಾಳೆ. ರಮೇಶ್ ತಾಯಿಯನ್ನು ನೋಡಿ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಕೋಪದಿಂದ ಅನಾಮಿಕಳ ಕಡೆ ನೋಡ್ತಾ ಇರ್ತಾಳೆ. ಸೊಸೆ, ಎಸಿ ಏನಕ್ಕೆ ಆಫ್ ಮಾಡ್ದಿ? ರೂಮ್ ಎಲ್ಲ ಮಂಜಿನ ಪರ್ವತವಾಗಿತ್ತು ಅತ್ತೆ. ಅದು ಅಲ್ಲದೆ ಕರೆಂಟ್ ಬಿಲ್ ನೋಡಿದ್ರಾ ಸಾವಿರಕ್ ಸಾವಿರ ದಾಟ್ ಹೋಗ್ತಾ ಇದೆ. ದಾಟಿದ್ರೆ ದಾಟ್ಲಿ ಬಿಡೆ, ನಿನ್ನ ತವ್ರ ಮನೆಯಿಂದ ಏನು ಕಟ್ತಾ ಇಲ್ವಲ್ಲ ದುಡ್ಡು. ನನ್ ಗಂಡ ನನ್ ಮಗ ಸಂಪಾದಿಸ್ತಾ ಇದ್ದಾರೆ, ಮಧ್ಯದಲ್ಲಿ ನಿನ್ನ ದೊಡ್ಡಸ್ತಿಗೆ ಏನೇ? ಅತ್ತೆ, ಮನೆ ಜವಾಬ್ದಾರಿನ ಮಾವಯ್ಯ ನನಗೆ ವಹಿಸಿದ್ದಾರೆ, ಎಲ್ಲ ಕಂಟ್ರೋಲ್ ಅಲ್ಲಿ ಇರ್ಬೇಕು ಸೊಸೆ ಅಂತ ಕೂಡ ಹೇಳಿದ್ದಾರೆ. ಅದಕ್ಕೆ ಅತ್ತೆ ಕರೆಂಟ್ ಬಿಲ್ ಅನ್ನ ಕಂಟ್ರೋಲ್ ಮಾಡೋಣ ಅಂತ ನಾನೇ ಎಸಿನ ಆಫ್ ಮಾಡ್ದೆ. ನಿನ್ನನ್ನು ಹೊಡಿಬೇಕೋ ಬೈಬೇಕೋ ಏನ್ ಅನ್ಬೇಕು ಅಂತ ಕೂಡ ನನ್ಗೆ ಅರ್ಥವಾಗ್ತಾ ಇಲ್ಲ ಎಂದು ಮನೆ ಕಡೆ ನೋಡುತ್ತಾಳೆ. ಎಲ್ಲ ಬಾಗಿಲು ಕಿಟಕಿಗಳು ತೆರೆದಿರುತ್ತೆ. ಹಾಲ್ನಲ್ಲಿರುವ ಎಸಿ ಫ್ಯಾನ್ ಆಫ್ ಆಗಿರುತ್ತೆ. ಏನು ಸೊಸೆ, ಎಸಿ ಫ್ಯಾನ್ ಆಫ್ ಮಾಡ್ಬಿಟ್ಟು ಬಾಗಿಲು ಕಿಟಕಿ ಎಲ್ಲ ತೆಗ್ದಿದ್ಯಾ? ಕಳ್ಳರಲ್ಲಿ ನಿನ್ನ ಅಣ್ಣಯ್ಯನೋ ಚಿಕ್ಕಪ್ಪನೋ ಇದಾನೇನೆ, ಎಲ್ಲ ದೋಚ್ಕೊಂಡು ಹೋಗುವಂತ ತೆಗ್ದಿಟ್ಟಿದ್ಯಾ? ಅಯ್ಯೋ ಅತ್ತೆ, ನನ್ನ ಉದ್ದೇಶ ಅದಲ್ಲ, ಎಲ್ಲ ಓಪನ್ ಮಾಡಿ ಇಟ್ಟಿದ್ದು ತಣ್ಣನೆ ಗಾಳಿ ಬರುತ್ತೆ ಅಲ್ಲ ಅಂತ. ಆಗ ನಮಗೆ ಎ ಸಿ ಫ್ಯಾನ್ ಜೊತೆ ಎಂತ ಕೆಲ್ಸವಿರಲ್ವಲ್ಲ ಅತ್ತೆ, ಕರೆಂಟ್ ಬಿಲ್ ಕೂಡ ಸ್ವಲ್ಪ ಕಡಿಮೆಯಾಗಿ ಬರುತ್ತೆ. ಬರ್ತಾ ಇರೋ ಕೋಪನ ಕಂಟ್ರೋಲ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ ಸೊಸೆ, ಎರಡು ನಿಮಿಷದಲ್ಲಿ ಡೋರ್ಸು ವಿಂಡೋಸು ಎಲ್ಲ ಕ್ಲೋಸ್ ಮಾಡಿ ಎ ಸಿ ಫ್ಯಾನು ಎರಡು ಆನ್ ಅಲ್ಲಿ ಇರ್ಬೇಕು. ಇಲ್ಲ ಅಂದ್ರೆ ನಿನಗೂ ನನ್ಗೂ ವಾರ್ ತಪ್ಪಲ್ಲ. ಯಾವಾರ್ಗಾದ್ರೂ ನಾನು ಸಿದ್ಧನೇ ಅತ್ತೆ, ಆದ್ರೆ ಡೋರ್ಸ್ ವಿಂಡೋಸ್ ಕ್ಲೋಸ್ ಮಾಡಲ್ಲ, ಎ ಸಿ ಫ್ಯಾನ್ ಆನ್ ಮಾಡೋದಕ್ಕೆ ಬಿಡಲ್ಲ. ಇದು ನನಗೆ ಮಾವಯ್ಯ ಕೊಟ್ಟ ಜವಾಬ್ದಾರಿ, ಅದಕ್ಕೆ ಅಂತ ನಿಮ್ ಮಾತನ್ನ ಇಲ್ಲ ಅಂತ ಇದ್ದೀನಿ, ನನ್ನನ್ನು ಕ್ಷಮಿಸಿ ಅತ್ತೆ ಎಂದು Anamika ಹೇಳುತ್ತಾಳೆ. ಒಂದು ಕಡೆ ಬಿಸಿಲಿನ ಉರಿ, ಮತ್ತೊಂದು ಕಡೆ ಸೊಸೆ ಉರಿ. ಶಾರದಳಿಗೆ ಹುಚ್ಚು ಹಿಡಿದ ಹಾಗಾಗತ್ತೆ. ಕೋಪದಿಂದ ಅನಾಮಿಕಳನ್ನು ಹೊಡಿತಾಳೆ. ರಿಮೋಟ್ ಕೊಡೆ. ನಾನ್ ಕೊಡಲ್ಲ ಅತ್ತೆ, ಸಾಯಂಕಾಲ ಆಗ್ತಾ ಇದೆ ಅಲ್ಲ, ವಾತಾವರಣ ತಣ್ಣಗೆ ಬದಲಾಗತ್ತೆ, ಗಾಳಿ ಕೂಡ ತಣ್ಣಗೆ ಬರುತ್ತೆ, ಸ್ವಲ್ಪ ಸಹನೆ ಹಿಡಿಯತ್ತೆ. ನಿನಗೆ ಬಹಳ ವೇಷ ಹೆಚ್ಚಾಗೋಗಿದೆ ಸೊಸೆ, ಹೇಳ್ತೀನಿ ಇರು ಎಂದು ಆವೇಶದಿಂದ ಅನಾಮಿಕಳ ಹತ್ತಿರ ಬಂದು ಕುತ್ತಿಗೆ ಹಿಡ್ಕೊಂಡು ಹೊರಗೆ ತಳ್ಳುತ್ತಾಳೆ. ಅತ್ತೆ, ಏನ್ ಮಾಡ್ತಾ ಇದ್ದೀರಾ ನೀವು? ಹೊರಗೆ ತಳ್ಳಿದೀನಿ ಸೊಸೆ, ಬಿಸಿಲು ಕಾಲ ಆಗೋ ತನಕ ನೀನು ನನ್ ಕಣ್ಣಿಗೆ ಕಾಣಿಸ್ಬೇಡ, ಎಲ್ಲೋ ಒಂದ್ ಕಡೆ ಇರು. ಬೇಕು ಅಂದ್ರೆ ಮನೆ ಸಾಮಾನು ಕಳಿಸ್ತೀನಿ, ತೆಗ್ಸ್ಕೊಡ್ತೀನಿ ಬಿಡು, ಬೇಡ ಅಂದ್ರೆ ದುಡ್ಡು ಕೂಡ ಬಿಸಾಕ್ತೀನಿ, ಏನ್ ಬೇಕು ಹೇಳು.
ನನ್ನ ತಪ್ಪಿಲ್ಲದೆ ನನ್ನನ್ನು ಹೊರಗೆ ಕಳ್ಸಿದ್ದೀರಾ. ನಿಮಗೆ ನೀವಾಗಿ ಬಂದು ನನ್ನ ಕರ್ಕೊಂಡು ಹೋಗುವವರೆಗೆ ನಾನು ಮನೆಯೊಳಗ್ ಬರಲ್ಲ. ಎದುರಿಗಿರುವ ಮಣ್ಣಿನ ಮನೇಲೇ ಇರ್ತೀನಿ, ನೀವೇ ನೋಡ್ತಾ ಇರಿ. ಮಣ್ಣಿನ ಮನೆಯಲ್ದಿದ್ರೆ ಹಸುವಿನ ದೊಡ್ಡಿನಲ್ಲಾದ್ರೂ ಇರೇ, ಅದು ಎರಡು ಇಲ್ಲ ಅಂತ ಹೇಳಿದ್ರೆ ರಸ್ತೆ ಮೇಲಾದ್ರೂ ಮಲ್ಕೋ. ನನಗ್ ಮಾತ್ರ ಎಸಿನ ಫ್ಯಾನ್ ನ ಎರಡು ಹಾಕೊಂಡು ಹಾಯಾಗಿ ಮಲ್ಕೋತೀನಿ. ನೀವು ಅದೇ ಮಾತ್ ಮೇಲೆ ಇರ್ಬೇಕೋತೆ, ಇರ್ತೀರಾ? ಇರ್ತೀನಿ. ಏನು ಪಂದ್ಯ ನೀವೇ ಹೇಳಿ. ನಾನು ಗೆದ್ರೆ ನಾನು ಹೇಳ್ದಾಗೆ ನೀನ್ ಕೇಳ್ಬೇಕು, ನೀನ್ ಗೆದ್ರೆ ನೀನ್ ಹೇಳ್ದಾಗೆ ನಾನ್ ಕೇಳ್ತೀನಿ. ಅದಕ್ಕೆ ನೀನು ಒಪ್ಕೋತೀಯ ಸೊಸೆ? ಒಪ್ಕೋತೀನಿ ಅತ್ತೆ, ಆದರೆ ಹಾಕಿದ ಬಾಗಿಲು ಕಿಟಕಿಗಳು ತೆಗಿಬಾರ್ದು, ಇದೊಂದೇ ಷರತ್ತು. ಸರಿ ಸೊಸೆ, ಷರತ್ತು ನಡೆಯುತ್ತೆ ಎಂದು ಹೇಳಿ ಶಾರದಾ ಎಸಿ ಆನ್ ಮಾಡುತ್ತಾಳೆ. ಆದರೆ ಎಸಿ ಆನ್ ಆಗೋದಿಲ್ಲ. ಫ್ಯಾನ್ ಸ್ವಿಚ್ ಹಾಕ್ತಾಳೆ, ಫ್ಯಾನು ತಿರುಗೋದಿಲ್ಲ. ಕರೆಂಟ್ ಹೋಗಿರುತ್ತೆ ಏನೋ ಅಂತ ಅರ್ಥ ಮಾಡ್ಕೋತಾಳೆ. ಶಿಟ್, ಪವರ್ ಕಟ್ ಆದಾಗಿದೆ. ಈ ವಿಷಯ ತಿಳಿಯದೆ ಸೊಸೆ ಜೊತೆ ವೇಸ್ಟ್ ಆಗಿ ಪಂದ್ಯ ಕಟ್ಟದೆ. ಆದ್ರೂ ಪವರ್ ಕಟ್ ಹೆಚ್ಚೊತ್ತಿರಲ್ವಲ್ಲ, ಹೀಗೆ ಹೋಯ್ತು ಅಂದ್ರೆ ಹಾಗೆ ಬೇಗನೆ ಬಂದ್ಬಿಡುತ್ತೆ ಎಂದು ಅಂದುಕೊಳ್ಳುತ್ತಾ ಶಾರದಾ ಸೋಫಾದಲ್ಲಿ ಕುತ್ಕೋತಾಳೆ. ಕ್ಷಣ ಕ್ಷಣ ಕಳೆಯುತ್ತಿದ್ದ ಹಾಗೆ ಕುದಿಯುತ್ತಿರುವ ಬಿಸಿಲ ಬೇಗೆಗೆ ಶಾರದಳಿಗೆ ಬೆವರು ಹರಿತಾ ಇರುತ್ತೆ, ಧಾರಾಕಾರವಾಗಿ ಹರಿತಾ ಇರುತ್ತೆ ಬೆವರುಗಳು. ಅರ್ಧ ಗಂಟೆ ಕಳೆಯುತ್ತೆ. ಶಾರದಾ ಎದ್ದು ಹರಿತಾ ಇರೋ ಬೆವರು ಜೊತೆ ಫ್ಯಾನ್ ಸ್ವಿಚ್ ಹಾಕುತ್ತಾಳೆ. ಫ್ಯಾನ್ ತಿರುಗ್ತಾ ಇರಲ್ಲ. ಶಾರದಾ ಮೈಯಿಂದ ಬೆವರಿನ ನೀರು ಪ್ರವಹಿಸುತ್ತಾ ಇರುತ್ತೆ. ಇದೇನೋ ಬಿಸಿಲು ಕಾಲ, ಅಮ್ಮೋ ಈ ಬಿಸಿಲಿನ ಬೇಗೆ ತಡೀಲಾರ್ದೆ ಹೋಗ್ತಾ ಇದ್ದೀನಿ. ಕರೆಂಟ್ ಹೋಗಿದೆ ಅನ್ನುವ ವಿಷಯ ತಿಳಿದೆ ಬಾಗ್ಲು ಹಾಕೊಂಡೆ, ಕಿಟಕಿ ಕೂಡ ಮುಚ್ಚಿದ್ದೀನಿ. ಈಗ ಹೊರಗಿಂದ ಗಾಳಿ ಕೂಡ ಒಳಗೆ ಬಾರದ ಹಾಗಾಯ್ತು. ಹೀಗೆ ಎಷ್ಟೊತ್ತಿರ್ಬೇಕೋ ಏನೋ ಎಂದು ಅಂದುಕೊಳ್ಳುತ್ತಾ ಹರಿಯುತ್ತಿರುವ ಬೆವರಿನ ನೀರಿನ ಜೊತೆ ಶಾರದಾ ಮನೆಯಲ್ಲಿ ತಿರುಗ್ತಾ ಇರ್ತಾಳೆ. ಆಗಲೇ ಕಾರುತ್ತಿರುವ ಬೆವರಿನಿಂದ ರಮೇಶ್ ಶಾರದಾಳ ಹತ್ರ ಬರ್ತಾನೆ. ಏನಮ್ಮ ಈ summer ಟಾರ್ಚರು, ಕರೆಂಟ್ ಹೋಯ್ತು ಕಣ ಮಗನೇ, ಕರೆಂಟ್ ಬರೋವರೆಗೂ ನಾವ್ ಹೀಗೆ ಸಮಾಧಾನಿಸ್ಕೋಬೇಕು, ಕನಿಷ್ಠ ಕಿಟಕಿ ಆದ್ರೂ ಓಪನ್ ಮಾಡ್ಕೊ ಮಮ್ಮಿ ಎಂದು ಹೇಳುತ್ತಲೇ ಶಾರದಾ ಅತ್ತೆ ಸೊಸೆಯರ ಮಧ್ಯೆ ನಡೆದ ವಾದದ ಬಗ್ಗೆ ಹೇಳುತ್ತಾಳೆ. ಇಷ್ಟರಲ್ಲಿ Anamika ಸ್ಕೂಲಿಂದ ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ಮಣ್ಣಿನ ಮನೆಗೆ ಬರುತ್ತಾಳೆ. ಮಮ್ಮಿ, ನಾವು ಹೋಗ್ಬೇಕಾಗಿರೋದು ಆ ಮನೆಗಲ್ವಾ? ಹೌದಲ್ವಾ ಮಮ್ಮಿ? ಹೌದು ಮಕ್ಕಳೇ, ಅಜ್ಜಿ ಕರೆಯೋವರೆಗೂ ನಾವು ಇಲ್ಲಿ ಹೊರಗೆ ಇರೋಣ ಅಂತ ಹೇಳಿದ್ರು. ಅದಕ್ಕೆ ನಾವು ಈ ಮನೆ ಮುಂದಿರುವ ಮರದ ಕೆಳಗೆ ಕೂತ್ಕೊಂಡು ತಣ್ಣನೆ ಗಾಳಿಗೆ ತಮಾಷೆಯಾಗಿ ಮಾತಾಡ್ಕೊಳ್ಳೋಣ. ಹಾಗೆ ಮಮ್ಮಿ ಎಂದು ಮಕ್ಕಳು ಒಪ್ಪಿಕೊಂಡಿದ್ದರಿಂದ ಮಣ್ಣಿನ ಮನೆ ಮುಂದಿರುವ ಮರದ ಕೆಳಗೆ ಹರೀಶು, ಭವ್ಯ, Anamika ಕೂತ್ಕೊಂಡಿರ್ತಾರೆ, ಮಾತನಾಡಿಕೊಳ್ತಾ ಇರ್ತಾರೆ. ಕತ್ತಲಾಗ್ತಾ ಇರುತ್ತೆ. ಆದರೂ ಸರಿ ಶಾರದಾ ಅವರ ಮನೆಯಲ್ಲಿ ಕರೆಂಟ್ ಬರ್ಲಿಲ್ಲ. Anamika ಇರುವ ಮಣ್ಣಿನ ಮನೆಯಲ್ಲಿ ಪವರ್ ಇರುತ್ತೆ. ಅದು ನೋಡಿದ ಶಾರದಳಿಗೆ ವಿಪರೀತವಾದ ಕೋಪ ಬರುತ್ತೆ. ಬಾಗಿಲು ತೆಗೆದುಕೊಂಡು ಅನಾಮಿಕಳನ್ನು ನೋಡ್ತಾ ಇರ್ತಾಳೆ. ಅದೇನೇ ಅಷ್ಟು ದೊಡ್ಡ ಮನೆಯಲ್ಲಿ ಪವರ್ ಇಲ್ಲ, ಚಿಕ್ಕ ಮಣ್ಣಿನ ಮನೆಯಲ್ಲಿ ಪವರ್ ಹೇಗಿದೆ? ಹೀಗೆ ಅತ್ತೆ ಎಂದು Anamika ಪವರ್ ಸಪ್ಲೈ ಫ್ಯೂಸ್ ಅನ್ನ ತೋರಿಸುತ್ತಾಳೆ. ಶಾರದಾ ಹಲ್ಲು ಕೋಪದಿಂದ ಕಡಿಯುತ್ತಾಳೆ. ಮಕ್ಕಳು ನಗ್ತಾ ಇರ್ತಾರೆ. ಕೋಪದಿಂದನೇ ಶಾರದಾ ಹೀಗಂತಾಳೆ, ಮನೆಯೊಳಗ್ ಬಾರೆ ಸೊಸೆ, ಹೋಗಿ ಅದೇನೋ ಹಾಕು, ನಾಳೆಯಿಂದ ನೀನ್ ಹೇಳಿದಾಗೆ ಕೇಳ್ತೀನಿ ಬಿಡು ಎಂದು ಅನ್ನುತ್ತಲೇ Anamika ಬಂದು ಫ್ಯೂಸ್ ಹಾಕುತ್ತಾಳೆ. ಆಗ ಪವರ್ ತಿರುಗಿ ಬರುತ್ತೆ, ಫ್ಯಾನು ಎ ಸಿ ನಡೀತಾ ಇರುತ್ತೆ. ಶಾರದಾ ರಮೇಶರು ಅಮ್ಮಯ್ಯ ಅಂತ ಉಸಿರೆಳ್ಕೋತಾರೆ. ಆಫೀಸಿಂದ ಮನೆಗೆ ಬಂದ ಪ್ರಸಾದನಿಗೆ ಮಕ್ಕಳು ನಡೆದಿದ್ದು ಹೇಳಿ ನಗುತ್ತಾರೆ. ಇನ್ನು ಆ ದಿನದಿಂದ ಅನಾಮಿಕಳ ಕುಟುಂಬ ಸಂತೋಷದಿಂದ ಇರುತ್ತೆ. ತಿಮ್ಮಾಪುರದಲ್ಲಿರುವ Anamika ರಮೇಶರದ್ದು ಬಹಳ ಬಡ ಕುಟುಂಬ. ಹೈವೇ ಪಕ್ಕದಲ್ಲಿ ಕಬ್ಬಿನ ರಸ ಮಾರ್ತಾ ಇರ್ತಾರೆ ಗಂಡ ಹೆಂಡತಿ ಇಬ್ಬರು. ಹಾಗೆ ಕಬ್ಬಿನ ಹಾಲು ಮಾರಿದ ದುಡ್ಡಿನಿಂದಲೇ ಜೀವನ ಸಾಗಿಸುತ್ತಾ ಮಗ ಹರೀಶ್, ಮಗಳು ಭವ್ಯಳನ್ನು ನೋಡಿಕೊಳ್ಳುತ್ತಾ ಸರ್ಕಾರಿ ಸ್ಕೂಲಿನಲ್ಲಿ ಓದಿಸುತ್ತಾ ಇರ್ತಾರೆ. ಒಂದು ದಿನ ರಮೇಶ್, ಬನ್ನಿ ಸ್ವಾಮಿ ಬನ್ನಿ, ತಣ್ಣನೆಯ ಕಬ್ಬಿನ ಹಾಲು ನಿಮ್ಮನ್ನ ಕೇಕೆ ಹಾಕಿ ಕರೀತಾ ಇದೆ. ಕಬ್ಬಿನ ಹಾಲು ಕೂಲಾಗಿಲ್ದಿದ್ರೆ ದುಡ್ಡು ವಾಪಸ್, ಕುಡಿದ ನಂತರನೇ ದುಡ್ಡು ಕೊಡಿ ಎಂದು ಕೂಗುತ್ತಾ ಇರುತ್ತಾನೆ. ಒಂದಿಬ್ಬರು ಬರ್ತಾರೆ, ಕಬ್ಬಿನ ರಸ ಕುಡಿತಾರೆ. ಏನು ಅಂದ್ರೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಕೂಗ್ರಿ, ಆಗ್ಲೇ ರಸ್ತೆ ಆ ಕಡೆಯಿಂದ ಹೋಗ್ತಾ ಇರೋರಿಗೆ ಕೂಡ ಕೇಳಿಸುತ್ತೆ, ಆಗ ಬಂದು ಕುಡಿತಾರಲ್ವಾ ಎಂದು Anamika ಹೇಳುತ್ತಿರುವಾಗ ಅನಾಮಿಕಳ ಕಡೆಗೆ ರಮೇಶ್ ಕೋಪದಿಂದ ನೋಡ್ತಾನೆ. ಯಾಕೆ ಅಷ್ಟೊಂದು ಕೋಪದಿಂದ ನೋಡ್ತಾ ಇದ್ದೀರಾ? ಒಂದು ರಿಕಾರ್ಡರ್ ತಗೊಂಡೆ, ಅದೇ ಯಾವಾಗ್ಲೂ ಕೂಗ್ತಾ ಇರುತ್ತಲ್ಲ, ಅದನ್ನ ತಗೊಳೋದಕ್ಕೆ ನಮ್ಮ ಹತ್ರ ದುಡ್ಡು ಎಲ್ಲಿ ಮಿಗ್ತಾ ಇದೆ ರೀ? ಒಂದು ಮೈಕ್ ತಗೊಳೋದಕ್ಕೆ ನಮ್ಮ ಹತ್ರ ದುಡ್ಡು ಉಳಿತಾ ಅಲ್ವಾ Anamika? ನೀನು ಬಹಳ ವಿಚಿತ್ರವಾಗಿ ಮಾತಾಡ್ತಾ ಇದೀಯಾ. ಮಾತಲ್ಲಿಟ್ಟು ಕಬ್ಬಿನ ಹಾಲನ್ನ ಮಾರೋದು ಪಕ್ಕದಲ್ಲಿಟ್ರಿ, ಮಾತಾಡಿದ್ದು ಸಾಕು, ಕಬ್ಬಿನ ಹಾಲು ಮಾರಾಟ ಮಾಡಿ ಶುರು ಮಾಡಿ ಇನ್ನು ಎಂದು Anamika ಗಟ್ಟಿಯಾಗಿ ಹೇಳುತ್ತಲೇ ಮರದ ಸ್ಟೂಲ್ ಹಾಕಿಕೊಂಡು ಅದರ ಮೇಲೆ ನಿಂತುಕೊಂಡು ರಮೇಶ್ ಗಟ್ಟಿಯಾಗಿ ಅರ್ಚುತ್ತಾ ಇರ್ತಾನೆ. ಕಬ್ಬಿನ ಹಾಲು ಸ್ವಾಮಿ, ಕಬ್ಬಿನ ಹಾಲು ಕುಡೀರಿ, ತಣ್ಣಗಿರಿ ಎಂದು ಅರಚುತ್ತಾ ಇರುತ್ತಾನೆ. ಬಂದವರಿಗೆ Anamika ಕಬ್ಬಿನ ಹಾಲು ಕೊಡ್ತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಹರೀಶು ತನ್ನ ಫ್ರೆಂಡ್ ಅಖಿಲ್, ಅಖಿಲ್ ಫಾದರ್ ಸುದರ್ಶನ್ ಅವರನ್ನ ಕರ್ಕೊಂಡು ಅವ್ರ ಹತ್ರಕ್ಕೆ ಬರ್ತಾನೆ. ಏನಾಯ್ತು ಬಾಬು, ಹೀಗೆ ಬಂದೆ? Nothing daddy, this is Akhil, my classmate, he is Akhil's father Sudarshan uncle ಎಂದು ಹೇಳುತ್ತಲೇ ರಮೇಶ್ Anamika ದಂಪತಿಗಳು ವಿನಯದಿಂದ ನಮಸ್ಕರಿಸುತ್ತಾರೆ. ಆದರೆ ಇಬ್ಬರಿಗೂ ಒಳಗೊಳಗೆ ಟೆನ್ಷನ್ ಆಗ್ತಾ ಇರುತ್ತೆ, ಏನೋ ನಡೆದಿರುತ್ತೆ ಅಂತ ಭಯ ಶುರುವಾಗಿರುತ್ತೆ. ಅಯೋಮಯದಿಂದ ನೋಡ್ತಾ ಇರ್ತಾರೆ. ರಮೇಶ್ ಅವರೇ, ಗಾಬರಿ ಆಗ್ಬೇಡಿ, ಇದು ಮಕ್ಕಳ ಮಧ್ಯದ ಜಗಳ. ಈ ಜಗಳಕ್ಕೆ ಕಾರಣ ನಮ್ಮವನೇ, ಹರೀಶ್ ಅಲ್ಲ. ಏನಾಯ್ತು ಅಣ್ಣಯ್ಯ? ಹೇಳಿದ್ನಲ್ಲಮ್ಮ, ಮಕ್ಕಳು ಮಕ್ಕಳು ಅಂದ್ಕೊಂಡು ನನ್ನನ್ನ ಇಲ್ಲಿಗೆ ಕರ್ಕೊಂಡು ಬಂದ್ರು. ಈಗ ನಾನು ರಮೇಶ್ ಅವರ ಹಾಗೆ ಕಬ್ಬಿನ ಹಾಲು ಮಾರಾಟ ಮಾಡ್ತೀನಾ? ಇಲ್ಲ ಅಣ್ಣಯ್ಯ, ಮಾರಲಾರ್ರೆ. ಅದು ಯಾರಂದ್ರೆ ಅವರು ಮಾಡುವ ಕೆಲಸ ಅಲ್ಲ. ಬದುಕಿನ ಮೇಲೆ ಹೋರಾಟ, ಜೀವನ ಮೇಲಿನ ಹೋರಾಟ, ಮಕ್ಕಳ ಮೇಲಿನ ಜವಾಬ್ದಾರಿ, ಇಂಥದ್ದೆಲ್ಲ ಇರ್ಬೇಕು. ಹಾಗೆ ನಾನು ಮಾಡುವ ಕಂಪ್ಯೂಟರ್ ವರ್ಕು ರಮೇಶ್ ಅವರು ಮಾಡ್ತಾರಾ?
ಇಲ್ಲ ರೀ, ನಾನು ಅಷ್ಟೊಂದು ಓದ್ಕೊಂಡಿಲ್ಲ ಸ್ವಾಮಿ. ಅಖಿಲ್, ಈಗಲಾದ್ರೂ ನಿನಗೆ ಅರ್ಥವಾಯ್ತಲ್ಲ? ಇನ್ ಯಾವತ್ತೂ ಹರೀಶ್ ಅನ್ನೋ ಸ್ಕೂಲಲ್ಲಿ ನಿನ್ನ ಫಾದರ್ ಕಬ್ಬಿನ ರಸ ಮಾರ್ತಾರೆ ಅಂತ ಹಂಗಿಸ್ಬೇಡ. ಅವರವರ ಕೆಲಸ ಅವ್ರಿಗೆ ದೊಡ್ಡದು, ಒಬ್ರು ಮಾಡುವ ಕೆಲಸ ಇನ್ನೊಬ್ರು ಮಾಡಲಾರರು, ಸರಿನಾ? ಸರಿ ಡ್ಯಾಡಿ. ಸಾರಿ ಕಣೋ ಹರೀಶು, ಇನ್ಮೇಲಿಂದ ನಮ್ಮ ಇಬ್ಬರು ಡ್ಯಾಡಿ ಅಂದ್ರು ಗ್ರೇಟ್, ನಾವಿಬ್ಬರು ಬೆಸ್ಟ್ ಫ್ರೆಂಡ್ಸ್ ಎಂದು ಹೇಳುತ್ತಲೇ ರಮೇಶ್ Anamika ನಗುತ್ತಾ ಎಲ್ಲರಿಗೂ ಕಬ್ಬಿನ ರಸ ಕೊಡುತ್ತಾರೆ. ಎಲ್ಲರೂ ಕಬ್ಬಿನ ಹಾಲು ಕುಡಿತಾರೆ. ಇನ್ನು ಆ ನಂತರ ಅಲ್ಲಿಂದ ಹೊರಟು ಹೋಗುತ್ತಾರೆ. ದೈವಭಕ್ತಿ ಹೆಚ್ಚಾಗಿರುವ Anamika ರೋಡ್ ಮೇಲೆ ಹೋಗುತ್ತಿರುವ ಕಾಣುತ್ತಿರುವ ಸ್ವಾಮಿಗಳು, ಮುನಿಗಳು, ಮಹರ್ಷಿಗಳು ಹೀಗೆ ಯಾರು ಕಂಡರೂ ಸಾಕು ಅವರಿಗೆ ಭಕ್ತಿಯಿಂದ ಕೈ ಮುಗಿದು ಮರ್ಯಾದೆಯಾಗಿ ಕಬ್ಬಿನ ಹಾಲು ಕೊಟ್ಟು ತಮ್ಮ ಬಿಸ್ನೆಸ್ ಚೆನ್ನಾಗಿರುವ ಹಾಗೆ ಆಶೀರ್ವದಿಸಿ ಅಂತ ಬೇಡ್ಕೋತಾ ಇರ್ತಾಳೆ. ಅಂತಹ ಕ್ರಮದಲ್ಲಿ ದಿನವೂ ಅವರ ಹತ್ತಿರಕ್ಕೆ ಬಾಬಾ ಅನ್ನುವ ಮಹರ್ಷಿ ಬರ್ತಾ ಇರ್ತಾನೆ. ಒಂದು ಗ್ಲಾಸು ಕಬ್ಬಿನ ಹಾಲು ಕುಡಿದು ಅವರನ್ನು ಆಶೀರ್ವದಿಸಿ ಹೋಗ್ತಾ ಇರ್ತಾನೆ. ಒಂದು ದಿನ ಬಾಬಾ ದಿನವೂ ಬರುವ ಸಮಯಕ್ಕೆ ಬಾರದೇ ಇದ್ದುದರಿಂದ ಅವನ ಬರುವಿಗಾಗಿ ಎದುರು ನೋಡ್ತಾ ಇರ್ತಾಳೆ Anamika. ಏನು ಅಂದ್ರೆ ಈ ದಿನ ಆ ಬಾಬಾ ಇನ್ನೂ ಬಂದಿಲ್ಲ, ಯಾಕೆ ಅಂತೀರಾ? ಅವನಿಗಿರುವ ಕೋಟಿ ಭಕ್ತರಲ್ಲಿ ನೀನೊಬ್ಳು ಬೋಡಿ ಭಕ್ತಳು Anamika. ನೀನ್ ಕೊಡುವ ಒಂದು ಬೋಡಿ ಕಬ್ಬಿನ ಹಾಲಿಗೋಸ್ಕರ ಅವನು ನಿನ್ನ ಬಂದು ಆಶೀರ್ವದಿಸ್ತಾನ ಹೇಳು ಅಂತ ಮಾತಾಡ್ಬೇಡ್ರಿ, ನಂಗ್ ಕೋಪ ಬರುತ್ತೆ. ದಿನವೂ ಬಾಬಂಗೆ ನಾನು ಕೊಡ್ತಾ ಇರೋದು ಬರೀ ಕಬ್ಬಿನ ಹಾಲಿನ ಗ್ಲಾಸ್ ಅಲ್ಲ, ಗೊತ್ತಾ ನಿಮ್ಗೆ? ಈ ಕಡೆ ಗಟ್ಟಿದು ಅಲ್ಲ, ಆ ಕಡೆ ತೆಳ್ಳದು ಅಲ್ಲ, ಅದು ಒಂದು ಪ್ಲಾಸ್ಟಿಕ್ ಗ್ಲಾಸ್ ಅಂತ ಗೊತ್ತು ಕಣೆ Anamika. ನನಗೂ ಬಾಬಂಗೂ ಇರುವ ಮಧ್ಯದಲ್ಲಿರೋದು ಪ್ಲಾಸ್ಟಿಕ್ ಗ್ಲಾಸ್ ಬಂಧ ಅಲ್ಲ ರೀ, ಮತ್ತೆ ಸಿಹಿಯಾದ ಕಬ್ಬಿನ ರಸದ ಬಂಧನ. ಮತ್ತೆ ನೀವು ಹೀಗೆ ವ್ಯಂಗ್ಯವಾಗಿ ಮಾತಾಡಿದ್ರೆ ನಂಗೆ ಕೋಪ ಬರುತ್ತೆ. ಕೋಪ ಒಂದೇ ಏನಕ್ಕೆ, ಸೊಟ್ಟ ಮುಖ ಕೂಡ ಇಟ್ಕೋ, ನನಗೇನು ಕಷ್ಟವಿಲ್ಲ. ಇಲ್ಲ ಅಂದ್ರೆ ಬಂದ ಗಿರಾಕಿಗಳು ಹೋಗ್ತಾರೆ. ಲಟ್ಟಣಿಗೆ ಕೋಲು ನನ್ ಕೈಯಲ್ಲಿರುತ್ತೆ ಅನ್ನೋದವು ಮರ್ತ್ ಹೋಗ್ಬಿಡಿ. ಅಮ್ಮೋ, ಲಟ್ಟಣಿಗೆ ಕೋಲ ಬೇಡ ಬಿಡು Anamika ಎಂದು ಭಯಪಡುತ್ತಾ ಕಬ್ಬಿನ ರಸ ಮಾರಾಟ ಮಾಡುವುದಕ್ಕೆ ಶುರು ಮಾಡುತ್ತಾನೆ ರಮೇಶ್. ಒಂದು ದಿನ ಅವರಿಗೆ ಸ್ವಲ್ಪ ದೂರದಲ್ಲಿ ಅತ್ತೆ ಶಾರದಾ ಕಬ್ಬಿನ ಜ್ಯೂಸ್ ನ ಮೆಷಿನ್ ಇಟ್ಕೊಂಡು ಕಬ್ಬಿನ ಜ್ಯೂಸ್ ಮಾರ್ತಾ ಇರ್ತಾಳೆ. ಚಿಕ್ಕ ದೊಡ್ಡವರು ಅನ್ನುವ ಭೇದವಿಲ್ಲದೆ ಎಲ್ರು ಬನ್ನಿ ಸ್ವಾಮಿ, ಬನ್ನಿ ಅಕ್ಕಂದ್ರೆ ತಂಗಿ ಅಂದ್ರೆ ಎಲ್ರು ಬನ್ನಿ, ಕಬ್ಬಿನ ಹಾಲಿನ ರಸ ಹೊಸದಾಗಿಟ್ಟಿದ್ದೀನಿ. ಈ ಸಂದರ್ಭದಲ್ಲಿ ಎಲ್ಲರಿಗೂ ಎಷ್ಟು ಕುಡಿದ್ರೆ ಅಷ್ಟು ಕಬ್ಬಿನ ಹಾಲು ಉಚಿತ ಎಂದು ಮೈಕ್ ಹಿಡಿದುಕೊಂಡು ಮತ್ತು ಅರಚುತ್ತಾ ಇರುತ್ತಾಳೆ. ಕಬ್ಬಿನ ಹಾಲು ಉಚಿತ ಅಂತ ಕೇಳುತ್ತಲೇ ಶಾರದಳ ಕಬ್ಬಿನ ಹಾಲಿನ ಗಾಡಿಯ ಹತ್ತಿರ ಬಹಳ ಜನ ಬರುತ್ತಾರೆ. ಉಚಿತವಾಗಿ ಕಬ್ಬಿನ ಹಾಲು ಕುಡಿದು ಹೊರಟು ಹೋಗ್ತಾ ಇರ್ತಾರೆ. ಇನ್ನು ಆ ದಿನ Anamika ಕಬ್ಬಿನ ಹಾಲು ಸರಿಯಾಗಿ ಮಾರಲಾರದೆ ಹೋಗುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ದಿನವೂ ಶಾರದಾ ಉಚಿತವಾಗಿ ಕಬ್ಬಿನ ಜ್ಯೂಸ್ ಮಾರುತ್ತಾ ಇದ್ದುದರಿಂದ ಅನಾಮಿಕಳ ಹತ್ತಿರ ಕೊಂಡುಕೊಳ್ಳುವವರು ಇರೋದೇ ಇಲ್ಲ. ಅದರಿಂದ ಅನಾಮಿಕಳಿಗೆ ಸಂಪಾದನೆ ಇರುತ್ತಾ ಇರಲಿಲ್ಲ. ದಿನವೂ ದಿಗಿಲಿನಿಂದ ಮನೆಗೆ ಬರೋದು, ಮಕ್ಕಳಿಗೆ ಅನ್ನ ಕೊಟ್ಟು ಮಲಗೋದು.
ರಮೇಶ್ ಅವಳನ್ನು ಸಮಾಧಾನಿಸೋದು ಇದೇ ನಡೀತಾ ಇರ್ತಾ ಇತ್ತು. ಆ ದಿನ ರಾತ್ರಿ ಏನು ಅಂದ್ರೆ, ಅತ್ತೆ ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ನನಗೆ ಅರ್ಥವಾಗ್ತಾ ಇಲ್ಲ. ನನಗ್ ಕೂಡ ಏನು ಅರ್ಥವಾಗ್ತಿಲ್ಲ Anamika. ಅದಕ್ಕೆ ನಾಳೆ ಹೋಗಿ ಅಮ್ಮ ಯಾಕೆ ಹೀಗೆ ಮಾಡ್ತಾ ಇದ್ದಾಳೋ ಅಮ್ಮನ್ನ ನೇರವಾಗಿ ಕೇಳೋಣ, ಏನು ಹೇಳ್ತಾಳೋ ಕೇಳೋಣ. ಸರಿ ಕಣ್ರಿ ಎಂದು ಮಾರನೇ ದಿನವೇ ಶಾರದಾ ದಂಪತಿಗಳ ಮನೆಗೆ ರಮೇಶ್ ಅನಾಮಿಕರು ಬರುತ್ತಾರೆ. ಮಗ ಸೊಸೆಯರನ್ನು ನೋಡಿ ಪ್ರಸಾದ್ ಬಹಳ ಸಂತೋಷ ಪಡುತ್ತಾನೆ. ಶಾರದಾ, ಶಾರದಾ, ಮಗ ಸೊಸೆ ಬಂದ್ರು ಕಣೆ, ಆರ್ತಿ ತಟ್ಟೆ ತಗೊಂಬಾ ಅಂತ ಹೇಳ್ತೀರಾ ಎಂದು ಶಾರದಾ ಬರುತ್ತಾಳೆ. Anamika ವಿನಯದಿಂದ ಕೈ ಮುಗಿಯುತ್ತಾಳೆ. ಬಂದ ವಿಷಯ ಏನೋ ಮೊದಲು ಹೇಳು. ಅತ್ತೆ, ಯಾಕೆ ಕಬ್ಬಿನ ಹಾಲಿನ ಗಾಡಿಯನ್ನ ಇಟ್ಟು ಎಲ್ಲರಿಗೂ ಕಬ್ಬಿನ ಹಾಲನ್ನು ಉಚಿತವಾಗಿ ಕೊಡ್ತಾ ಇದ್ದೀರಾ? ನಿನ್ನನ್ನ ನಾಶ ಮಾಡ್ಬೇಕು ಅಂತ ಸೊಸೆ. ನೀನು ವ್ಯಾಪಾರ ಮಾಡ್ತೀನಿ ಅಂದೆ, ನಾನು ಬೇಡ ಅಂತಂದೆ. ತಂದೆ ಮಗ ಸಂಪಾದಿಸ್ತಾ ಇದ್ದಾರೆ, ನಮಗೆ ಸರಿ ಹೋಗುತ್ತಲ್ಲ ಅಂತ ಹೇಳ್ದೆ, ನೀನ್ ಕೇಳಲಿಲ್ಲ. ಮಗನಿಗೆ ಹೇಳಿ ಜಗಳ ತರಿಸ್ದೆ. ಆ ಜಗಳ ಬೇರೆ ಸಂಸಾರದವರೆಗೂ ಹೋಯ್ತು. ನನ್ನನ್ನ ಇಷ್ಟು ಕಠಿಣವಾಗಿ ಬದಲಾಯಿಸ್ತು. ನೀವು ಮಾತ್ರ ಪದೇ ಪದೇ ಅಡ್ಗೆ ಮನೆಯೊಳಗಿನ ಮೊಲ, ಅಡ್ಗೆ ಕೆಲ್ಸದವಳು, ಮನೆ ಕೆಲ್ಸದವಳು, ಹೇಳಿದ್ದೆ ಮಾಡ್ಬೇಕು, ಕೊಟ್ಟಿದ್ದೆ ತಿನ್ಬೇಕು, ಸಂಪಾದನೆ ತಿಳಿಯದೆ ನಿನ್ಗೆ ಖರ್ಚು ಮಾಡುವ ಅರ್ಹತೆ ಇಲ್ಲ, ಪ್ರತಿ ಚಿಕ್ಕದಕ್ಕೂ ನನ್ನನ್ನ ಕೇಳ್ಬೇಕು ಅಂತ ಮನೆಗೆ ಬಂದವರ ಮುಂದೆ ನನ್ನನ್ನ ಹಂಗಿಸಿ ಹೇಳೋದ್ರಲ್ಲಿ ಏನಾದ್ರೂ ಚೆನ್ನಾಗಿದ್ಯಾ ಅತ್ತೆ? ಓಹೋ, ಹಾಗೆ ಮಾತಾಡಿದ್ರಿಂದ ಸೊಸೆಯ ಮನೋಭಾವ ಏಟ್ ತಿಂತ? ನಾನು ಆಗ್ಲೇ ಹೇಳ್ದೆ, ನೀವು ನಾನು ಇದ್ದಾಗ ಎಷ್ಟಾದ್ರೂ ಬೈರಿ, ಮಕ್ಕಳ ಮುಂದೆ ಬೇರೆಯವರ ಮುಂದೆ ಮಾತ್ರ ಹಾಗೆ ಅನ್ಬೇಡಿ ಅಂತ ಅಂದೆ. ನಿನ್ ಹತ್ರ ಹೇಗಿರ್ಬೇಕು ಅಂತ ನೀನು ನನಗೆ ಹೇಳ್ಬಾರ್ದು. ನಾನು ನಿನ್ನತ್ತೆ, ನಾನ್ ಹೇಳಿದ್ದು ಮಾಡ್ಬೇಕು, ನನ್ನ ಮಾತಂದ್ರೆ ಕೇಳ್ಬೇಕು, ಕರ್ದಾಗ ಮಾತಾಡ್ಬೇಕು. ದಿನಗಳು ಬದ್ಲಾಗ್ತಾ ಇದೆ ಅತ್ತೆ. ಎಷ್ಟು ದಿನಗಳು ಬದ್ಲಾಗತ್ತೆ? ಅತ್ತೆ ಸೊಸೆಯ ಹೆಸರುಗಳು ಬದ್ಲಾಗಲ್ವಲ್ಲ, ಬಂಧಗಳು ಬದಲಾಗೋದಿಲ್ಲ, ಅದು ಯಾವತ್ತಿಗೂ ಇರುತ್ತೆ. ನೀವೇನು ಅಂದ್ರೆ Anamika ಹೀಗೆ ನನ್ನ ಹತ್ರ ವಾದ ಮಾಡ್ತಾ ಇದ್ರೆ ಏನು ಮಾತನಾಡದೆ ಹಾಗೆ ಇದ್ ಬಿಟ್ರಿ. ನೀವು ಅತ್ತೆ ಸೊಸೆಯರು ಹೀಗೆ ಮಾತಾಡ್ಕೊಂಡು ಜಗಳವಾಡ್ತಾ ಇದ್ದೀರಲ್ಲ, ಅದನ್ನೇ ಕಣ್ಣಾರೆ ನೋಡ್ಕೋತಾ ಇದ್ದೀವಿ ಶಾರದಾ. ನನ್ನ ಅಭಿಪ್ರಾಯ ಕೂಡ ಅದೇ ಅಪ್ಪ. ಎಷ್ಟು ಬೇಡಿಕೊಂಡ್ರು ಕೂಡ ಅಲ್ಲಿಂದ ಕಬ್ಬಿನ ಹಾಲಿನ ಗಾಡಿನ ತೆಗೆಯೋದೇ ಇಲ್ಲ. ಹಾಗೆ ದುಡ್ಡಿಟ್ಟು ಕೂಡ ಮಾರಾಟ ಮಾಡೋದಿಲ್ಲ. ಉಚಿತವಾಗಿ ಮಾರಾಟ ಮಾಡ್ತೀನಿ, ನೀನು ಬಂದ ದಾರಿಯಿಂದ ಹೋಗ್ಬಹುದು ಎಂದು ಶಾರದಾ ಒಳಗಡೆಗೆ ಹೋಗುತ್ತಾಳೆ. ದುಃಖದಿಂದ Anamika ರಮೇಶ್ ಅಲ್ಲಿಂದ ಹೊರಡುತ್ತಾರೆ. ಮಾರನೇ ದಿನ ಕಬ್ಬಿನ ಜ್ಯೂಸ್ನ ಮೆಷಿನ್ ನಲ್ಲಿ ಶಾರದಾ ಕಬ್ಬಿನ ಕೋಲನ್ನು ಇಡುತ್ತಿರುವಾಗ ಅಚಾನಕ್ಕಾಗಿ ಅವಳ ಕೈ ಅದರಲ್ಲಿ ಸಿಕ್ಕಾಕೊಳ್ಳುತ್ತೆ. ಗಟ್ಟಿಯಾಗಿ ಅರಚುತ್ತಾಳೆ. ಸಹಾಯ ಮಾಡು ಅಂತ ಯಾರನ್ನ ಕೇಳಿದ್ರು ಯಾರು ಮಾಡೋದಿಲ್ಲ. ಅದು ನೋಡಿದ Anamika ಓಡೋಡಿ ಶಾರದಳ ಹತ್ರಕ್ಕೆ ಬರ್ತಾಳೆ. ಆ ಮೆಷಿನ್ ನಿಂದ ಕೈಗಳನ್ನು ತೆಗೆದು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾಳೆ. ಪ್ರಸಾದ್ಗೂ ರಮೇಶನಿಗೂ Anamika ಫೋನ್ ಮಾಡಿ ನಡೆದ ವಿಷಯದ ಬಗ್ಗೆ ವಿವರಿಸುತ್ತಾಳೆ. ಅವರು ಕೂಡ ಆವೇಶದಿಂದ ಹಾಸ್ಪಿಟಲ್ಗೆ ಬರ್ತಾರೆ. ಏನಮ್ಮ ಶಾರದಾ ಹೇಗಿದ್ದಾಳೆ? ಮಾವಯ್ಯ, ಡಾಕ್ಟರ್ ಅವರು ಕೈಗೆ ಕಟ್ಟು ಕಟ್ತಾ ಇದ್ದಾರೆ. ನಿಜಕ್ಕೂ ಇದೆಲ್ಲ ಹೇಗ್ ನಡೀತು Anamika? ಹೇಗ್ ನಡೀತೋ ನಂಗೂ ಗೊತ್ತಿಲ್ಲ ರೀ. ಕೈ ಮಾತ್ರ ಮಿಷಿನ್ ಒಳಗೆ ಸಿಕ್ಕಾಕೊಂಡಿತ್ತು. ಗಟ್ಟಿಯಾಗಿ ಅರ್ಚಿದ್ದಕ್ಕೆ ನಿಜಕ್ಕೂ ಏನಾಯ್ತು ಏನೋ ಅಂತ ನಾನು ಹೋಗಿ ನೋಡ್ದೆ. ಕೈಯನ್ನು ಹೊರಗೆ ತೆಗೆದು ತಕ್ಷಣ ಹಾಸ್ಪಿಟಲ್ಗೆ ಕರ್ಕೊಂಡ್ ಬಂದೆ ರೀ ಎಂದು ಹೇಳುತ್ತಾ ಇರುವಾಗ ಡಾಕ್ಟರ್ ಅವ್ರ ಹತ್ರಕ್ಕೆ ಬರ್ತಾರೆ.
ಈಕೆಗೆ ರೆಸ್ಟ್ ಬಹಳ ಅಗತ್ಯ, ಜಾಗ್ರತೆಯಾಗಿ ನೋಡ್ಕೋತಾ ಇರಿ. ಎರಡು ದಿನಕ್ಕೆ ಒಂದು ಸಲ ಡ್ರೆಸ್ಸಿಂಗ್ ಮಾಡ್ತಾ ಇರ್ತೀನಿ, ನೀವು ಇನ್ನು ಮನೆಗೆ ಕರ್ಕೊಂಡು ಹೋಗಿ ಎಂದು ಹೇಳುತ್ತಲೇ ಕೈಗೆ ಕಟ್ಟಿರುವ ಶಾರದಳನ್ನು ಆಟೋದಲ್ಲಿ ಮನೆಗೆ ಕರ್ಕೊಂಡು ಹೋಗ್ತಾರೆ. ಮನೆ ಹತ್ತಿರ ಶಾರದಾ ಬೆಡ್ ಮೇಲೆ ಕೂತಿರ್ತಾಳೆ. ದುಃಖದಿಂದ, ನನ್ನನ್ನು ಕ್ಷಮಿಸು ಸೊಸೆ, ಕೇಳಿದವರ ಮಾತು ಕೇಳಿ ನಿನ್ನನ್ನ ಕಟ್ಟುಪಾಡಿನಲ್ಲಿ ಇಡ್ಬೇಕು ಅಂದ್ಕೊಂಡೆ. ಆದ್ರೆ ಸೊಸೆನ ಪ್ರತಿ ಅತ್ತೆಯು ಹಡೆದ ತಾಯಿ ಹಾಗೆ ಬದಲಾಗಿ ನೋಡ್ಕೋತಾ ಇದ್ರೆ ಆ ಸೊಸೆ ಕೂಡ ಮಗಳಾಗಿ ಬದಲಾಗಿ ತನ್ನ ಅತ್ತೆನ ತಾಯಿಯಾಗಿ ನೋಡ್ಕೋತಾಳೆ ಅಂತ ಅರ್ಥ ಮಾಡ್ಕೊಳ್ದೆ ಹೋದೆ. ನನ್ನನ್ನು ಕೂಡ ನೀವು ಕ್ಷಮಿಸಿ ಅತ್ತೆ, ನಿಮ್ಮ ಮಾತಿಗೆ ಎದುರು ಹೇಳಿದೆ, ಮನೇಲೇ ಇದ್ದಿದ್ರೆ ಚೆನ್ನಾಗಿರೋದು. ಕೋಪದಿಂದ ಬೇರೆ ಸಂಸಾರ ಇಟ್ಟೆ ಹೊರತು ಮಕ್ಕಳ ಜೊತೆ ವ್ಯಾಪಾರ ಮಾಡೋದಕ್ಕೆ ಆಗ್ತಾನೆ ಇರ್ಲಿಲ್ಲ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಇನ್ನು ಆಗಲೇ ಪ್ರಸಾದ್ ಮಕ್ಕಳನ್ನು ಕರ್ಕೊಂಡು ಅಲ್ಲಿಗೆ ಬರ್ತಾನೆ. ಇನ್ನು ಮತ್ತೆ ಎಲ್ಲರೂ ಜೊತೆಯಾಗಿ ಇರುತ್ತಾರೆ. ಆಗ Anamika ಈ ಕಡೆ ಮನೆಯನ್ನು ಆ ಕಡೆ ಕಬ್ಬಿನ ರಸವನ್ನು ಮಾರಾಟ ಮಾಡುವುದನ್ನು ಎರಡನ್ನು ಬ್ಯಾಲೆನ್ಸ್ ಮಾಡ್ಕೋತಾ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಈ ವಿಧದಿಂದ Anamikaಳ ಕುಟುಂಬ ಸಂತೋಷದಿಂದ ಕಲೆತು ಬೆರೆತು ಜೀವಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.